ಸಭಿಕರಲ್ಲಿ ಸವಿನಯದ ಪ್ರಾರ್ಥನೆ ಮಾಸ್ತರ.
ಹೌದು ಹೌದ್ರಿಪ್ಪ.
ಸರಜೋಡಿ ಕೆಲವೊಂದ್ರು ವಿಷಯಗಳನ್ನ ಎಲ್ಲಿಗೆ ತಂದಿಟ್ಟೇನು ಚರ್ಚೆ ಮಾಡಿ ಹೋಗ್ಯದಪ್ಪ ಅಂತ ಕೇಳಿದ್ರ, ನಾವೇನು ಹೇಳಿದಪ್ಪ ಅಂತ ಕೇಳಿದ್ರ, ಪ್ರ ಅಂದ್ರ ಪ್ರಥಮ ಕೃತಿ ಅಂದ್ರೆ ಸೃಷ್ಟಿಗೆ ಸೃಷ್ಟಿಗೆ ಪ್ರಥಮ ಆದವು ಪ್ರಕೃತಿ ನಮ್ಮ ಹಿಂಗದಾಳ ಅಂತ ಅಂದಿ.
ಏನ್ ಮಾಡ್ಯಾರ್ರಿಪ್ಪ? ಏನ್ರಿಪ್ಪ ಅದು? ಹೌದು ಹೌದು.
ನಾ ಏನು ಹೇಳಿನಿ, ಪರಮಾತ್ಮಂದ ಹೆಂಗ ಹೇಳೀನಿ, ಪರಮ ಅಂದ್ರ ಶ್ರೇಷ್ಠ, ಆತ್ಮ ಎಂದರೆ ಜ್ಯೋತಿ ಬಿಂದು ಸ್ವರೂಪ, ಇವರನ್ನು ವಿಶ್ವಪಿತ ಎನ್ನಲಾಗಿದೆ.
ಏನ್ರಿಪ್ಪ? ಹೌದು ಹೌದು ಹೌದ್ರಿಪ್ಪ. ಹೌದು.
ಇಡೀ ಪ್ರಪಂಚದ ಮಾಲೀಕ ಅಥವಾ ಒಡೆಯ ಅಥವಾ ಮಾನವಂತರ ತಂದೆ ಆಗಿದಾನ ನಮ್ಮಪ್ಪ ಪರಮಾತ್ಮ ಅನ್ನತಕ್ಕಂಥದ್ದು ಪುರಾಣದೊಳಗೆ ಬರ್ದಾರ ಅಂತ ಹೇಳಿನಿ.
ಹೌದು ಬರ್ದ ಹೌದು ಹೌದ್ರಿಪ್ಪ.
ಹಂಗ ಪ್ರಕೃತಿದ ಹೇಳಿದಿ.
ಹೌದು ಹೌದು
ಆಕಿ ಎಷ್ಟು ಮಂದ್ಯಾಗ ಯಾರಿಗ್ಯಾರ ತಾಯಿ ಆಗ್ಯಾಳೋ, ಯಾರಿಗ್ಯಾರ ಇದಾರ ಜಗತ್ತಿಗೆಲ್ಲ ಇದಾಗ್ಯಾಳೋ ಅಂತ ಕೇಳಿನಿ.
ಹೌದು ಹೌದು.
ಅದನ್ನು ಹೇಳಿಲ್ಲ.
ಹೇಳ್ಬೇಕಾಗಿತ್ತು.
ಒಟ್ಟ ತಮ್ಮದ ನಾವು ಕೇಳಿದನ್ನ ಬಿಡುದು, ತಮ್ಮದ ಒಟ್ಟ ಆರ್ಡರ್ ಆರ್ಡರ್ ಮಾಡೋದು ಒಂದು ಕಂಪ್ನಿ ಕೂಡೈತಿ.
ಹಾಂ, ಆಡ್ರ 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 ಹಂದಿ ಐತ್ಕೊಳತ್ತೆ.
ಇನ್ನೊಂದು ಮಾತ, ಈಗ ತಾಯಿ ಸೇವೆ ಮಾಡಕ್ ನೀ ಬಂದಿ, ತಂದೆ ಸೇವಾಕ್ ಮಾಡಕ್ ನಾ ಬಂದನೆ.
ಏನ್ರಿಪ್ಪ? ಹೌದು, ನಾ ಬಂದೇವಿ.
ನನ್ನ ಅಪ್ಪ ಪರಮಾತ್ಮನ ಮನುಷ್ಯನೊಳಗೆ ಗುಣಗಾನ ಹೆಂಗ ಮಾಡ್ಯಾರ ಆರದವ ಅಂತಕ್ಕಂಥದ್ದು ನಾ ಹೇಳ್ತಾನ.
ಹೌದು ಹೌದು.
ಹಂಗ ನಿಮ್ಮವ್ವನ ಗುಣಗಾನ ಒಟ್ಟ ಪಾರ್ವತ ದೇವಿದು ಎಷ್ಟು ಮಾಡ್ಯಾರ ನೀ ಹೇಳ್ಬೇಕ.
ಕರೆ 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 ನಿಮ್ಮ ಹುಟ್ರಿ ಹೇಳ್ಬೇಕು ಮತ್ತು.
ಹೆಂಗ ಒಟ್ಟ ಈಗ ಪುರಾಣದೊಳಗ ಬರ್ದಿಟ್ಟಂತದ ಮತ್ತು ಲೌಕಿಕಲ್ಲ.
ಹಾ ಹೌದು ಹೌದು.
ನನ್ನ ಅಪ್ಪ ಪರಮಾತ್ಮನ ಗುಣ ಗುಣಗಾನ ಹೆಂಗದಪ್ಪ ಅಂತ ಕೇಳಿದ್ರೆ ಮನುಷ್ಯನೊಳಗ ಮತ್ತು ನೀ ತಂದೆ ನೀನು ಜ್ಞಾನ ಸಾಗರ, ನೀನು ಪವಿತ್ರ ಸಾಗರ, ಪ್ರೇಮ ಸಾಗರ, ಸುಖದ ಸಾಗರ,
ಮನುಷ್ಯನೊಳಗ. ಹೌದು ಹೌದು.
ಹಾ ಹಾ ಹೌದು
ಕರುಣಾ ಸಾಗರ, ದಯಾ ಸಾಗರ ಅಂತೇಳಿ ನಮ್ಮ ಅಪ್ಪ ಪರಮಾತ್ಮನ ಮನುಷ್ಯನೊಳಗೆ ಗುಣಗಾನ ಆರದಾವು.
ಹೌದು.
ಹಂಗ ನಿನ್ನ ಪಾರ್ವತ ದೇವಿ ಮನುಷ್ಯನೊಳಗೆ ಎಷ್ಟು ಗುಣಗಾನ ಅದಾವ.
ಹಾ ಹಾ ಎಷ್ಟು ಗುಣಗಳದಾವ.
ಹಿಂಗ ಮಾತಾಡ. ಹಂಗ ಅಲ್ಯಾರ ತಂದು ಏನೋ ಮಹಾ ಪ್ರ ಪ್ರಧಾನ ಪ್ರಕೃತಿ ಇಟ್ಟನಿ ಅಕ್ಕಿಗೆ ಏನಾರ ಟೇ ಇಡಿ ಒಟ್ಟ ನೀ ಹಾಡ್ದಲ್ಲ ಸುಣ್ಣಿದೊಳಗ ಪ್ರಧಾನ ಪ್ರಕೃತಿನ ಅಟ್ಟ ಉಳ್ಕಿದ್ದಲ್ಲ ಹಂಗ ಪ್ರಕೃತಿನ ಆಡಿದ್ನಿ.
ಹೌದು. ಹಾ
ಯಾಕಂದ್ರ ವಿಚಾರ ಮಾಡ, ನೀನು ತರಬೇಕಾದ್ರ ಪ್ರಥಮ ಎರಡನೇ ಸಂಧಿಗೆ ತರ್ತೀನಿ.
ಹೆಂಗ್ರಿಪ್ಪ? ಹಾ ಹಾ
ಯಾಕ ಒಂದು ಲೆಕ್ಕಲ ಹೆಣ್ಣ ಗಂಡ ಏನೋ ಗಂಟೆ ಸರ್ ಏರ್ ಒಮ್ಮೆಗೆ ರಭಸ್ ಮಾಡಬೇಡಪ್ಪ, ಒಂದಿಟ್ಟ ಎಲ್ಲ ಮಂದಿ ಕುಂಡ್ರಂಗ ಇದ್ರ ಮಾಡಂತಂದ್ರ ಮೊದಲು ಏನು ಸೂತ್ರ ಮಾಡಿದಿ, ಪ್ರಕೃತಿದ ಮಾಡಿದಿ.
ಹಾ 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 ಹೌದು.
ಆ ಬೇಕಾ ಎರಡನೇ ಪಾಳಕ್ಕೆ ಬಂದ ಮಹಾ ಪ್ರಧಾನ ಪ್ರಕೃತಿ ಅಂದಿ, ಮೂರನೇ ಪಾಳಕ್ಕೆ ಬಂದ ಪ್ರಕೃತಿನ ಅಷ್ಟ ಆಡಿದಿ.
ಹಾ ಹಾ ಹೌದು.
ಇಲ್ಲಿ ಬಂದು ಈಶ್ವರ ಆದಿ ಪ್ರಕೃತಿ ಸಹಾಯ ತಗೊಂಡ ಅನ್ನೋದು ಶಿವಪುರಾಣ ಭಾಗ ಒಂಬತ್ತರ ಕೊಡಾಕ ಬಂದಿ.
ಹೌದಾ?
ಮತ್ತಿದು ನಿನ್ನ ದಗದಾಯ್ದ
ಎಂತ ಧರ್ಮರ ಧರ್ಮ ನಿಮ್ದ?
ಆದಿ ಪ್ರಕೃತಿ, ಪ್ರಧಾನ ಪ್ರಕೃತಿ, ಈ ಪ್ರಕೃತಿ ಮೂರು ಮಂದಿದ ವಿಷಯ ಎಲ್ಲ ಚರ್ಚೆ ಮಾಡ್ಕೊಂತ ಹೊಂಟಿದಿ.
ಹಾ ಹಾ ಹೌದು.
ನಾ ಏನ್ ಹೇಳೀನಿ, ಈಗ ನೋಡು ಕತ್ತಲಾಗಾಕ ಬಂತ, ಇದ ಹಗಲಿ ಇಟಮಟ ಹಗಲಿ ಒಳಗೆ ಬಂದು ದಿಮ್ಮ ಕಟ್ಟಿದು, ಈಗ ಸಂಜೆ ಎಳಕ್ಕೆ ಬಂದ ಕತ್ಲಾಕತಿ.
ಹಾ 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 ಹಾಕತ್ಲ.
ಹಗಲಿ ಆದವನು ನಮ್ಮ ಅಪ್ಪ ಬ್ರಹ್ಮದೇವರ, ಕತ್ಲಾದವನು ನಮ್ಮ ಅಪ್ಪ ಬ್ರಹ್ಮದೇವರ.
ಹೌದು.
ಯಾಕಂದ್ರ ಇದು ನಮ್ಮ ಅಪ್ಪನ ಪವಾಡ ಐತಿ.
ಯಾಕ? ಐತ್ಲೆ.
ಹಂಗ ಹಗಲಿ ಯಾರಾಗ್ಯಾಳ ನಿಮ್ಮ ಅಕ್ಕಿ, ರಾತ್ರಿ ಯಾರಾಗ್ಯಾರ?
ಯಾರು ಹಾಡ್ಯಾರು?
ಒಟ್ಟ ಒಬ್ಬಕ್ಕೆ ದೇವಿ ಆಗಿರ್ಬೇಕು. ಮತ್ ಎಲ್ಲಾರ ಮುಂದಿನ ಸಂದಿಗೆ ಮಾಸ್ತರ ಒಟ್ಟ ನೀನು ಎಷ್ಟ್ ಪುರಾಣ ತಗೊಂಡು ಬಂದ ಕಮಿಟಿ ಅವ್ರ ಕೈಯಾಗ ಕೊಡ್ತಿಕೊಂಡು ನಮ್ಮ ಪುರಾಣ ರೆಡಿ ಅದಾವ, ನಾವೇನು ಹಂಗ ಬಂದವ ಅಂತ ಹೇಳ್ದಿ.
ಹೌದು ಹೌದು. ಹಾ ಹಾ. ಹೌದು.
ನೀ ಏನು ಕೇಳ್ತಿ ಅದಕ್ಕೆ ಟಚ್ ಅದ ಅದಾನ.
ಹಾ ಹಾ.
ನಾ ಕೇಳಿದಕ್ಕಿನ್ನ ಟಚ್ ಆಗುವಲ್ಲಿ.
ಹೌದು.
ಯಾಕಂದ್ರೆ ವಿಚಾರ ಮಾಡು.
ಹಾ ಹಾ.
ಈಗ ಹೆಂಗಪ್ಪ ಅಂತ ಕೇಳಿದ್ರೆ, ಈಗ ನೋಡು ಇಟ್ಟ ಮಟ್ಟ ನೀವು ಏನಂದ್ರೆ ಹುಡುಗಗ ಸ್ವಾಮಾನಿಲ್ಲ.
ಹೆಂಗ್ರಿಪ್ಪ? ಹಾ ಹಾ.
ಒಟ್ಟ ಒಂದು ಮಾತು ಹೇಳ್ತಾನ, ಸ್ವಾಮಾನಿಲ್ಲ ಅಂದಕ್ಕಿನ ಬಿಡಂಗಿಲ್ಲ, ಮುಂದೂ ಬಿಟ್ಟು ಕೊಡಂಗಿಲ್ಲ ನಾವು ಮತ್ತೆ.
ಎಂಥದ್ದು ಬೇಕತ್ ಸೋಮಾನ?
ಯಾಕಂದ್ರ ಹಿಂದೆ ನಿಮ್ಮ ಅವ್ವನ ಕೇಳ ಒಂದು ವರ್ಷ ಹಾಕಿದವ ನಮ್ಮ ಅಪ್ಪ ತಗದೇನೆ ಇಲ್ಲ.
ಹಾ. ಹೌದು ಹೌದು.
ಯಾಕ ಹಾಸಿಗೆ ಸ್ವಾಮಾನ್ ಇದ್ದಾಗ ಇದನ್ನ ಮಾಡ್ಯಾನೋ, ಸ್ವಾಮಾನ್ ಇಲ್ದ ಇದನ್ನ ಮಾಡ್ಯಾನೋ?
ಏನದ ಏನದ ಏನದ
ಹೌದು.
ಯಾಕಂದ್ರ ವಿಚಾರ ಮಾಡ, ಪರಮಾತ್ಮನ ನೋಡು.
ಏ ಹಾ ಹಾ.
ಯಾಕಂದ್ರ ಪರಮಾತ್ಮ ಅನ್ನತಕ್ಕಂಥ ನಾವು ಶ್ರೇಷ್ಠದಾನ.
ಅದಾನ್ಲ.
ಪರಮಾತ್ಮ ನಿಂದೆ ಆಡಿದವ್ರು ಒಟ್ಟ ಯಾರು ಉಳಿದಿಲ್ಲ.
ಹೌದು.
ಈ ನೋಡು, ಆ ಈ ನಡೀತಕ್ಕಂಥದ್ದು ನೋಡೋದು, ಗಂಡಗ ನಿಂದೆ ಆಡಿದವರು ಒಟ್ಟ ಈ ಭೂಮಿ ತಲೆಯಾಗ ಉಳಿಯಾಕ ಸಾಧ್ಯ ಇಲ್ಲ.
ಹಾ ಹಾ. ಇಲ್ಲ.
ಒಟ್ಟ ಗಂಡನ ಆಲ್ದೆ ಇಲ್ಲ ನಿನಗೆ ಪುರಾಣ ಓದುವ ಅಧಿಕಾರ ಇಲ್ಲ.
ಇಲ್ಲ.
ಇಟ್ಟು ಪುರಾಣ ತಗೊಂಡು ಬಂದು ನೀ ಪೇಜ್ ನಂಬರ್ ಹೇಳ್ತಿ, ನನ್ನ ಆದಿನ ಇಲ್ದ ನಿನಗೆ ಪುರಾಣ ಓದುವ ಅಧಿಕಾರ ಇಲ್ಲ.
ಹೌದು.
ಮತ್ತು ನಾ ಆದಿನ ಕೊಟ್ಟಾಗ ಪುರಾಣ ತೋರ್ದ, ನಾ ಆದಿನ ಬಂದಿಟ್ಟೆ ಅಂದ್ರೆ ನೀ ಏನು ಪುರಾಣ ತಗೊಂಡು ಬರ್ತಿ?
ಇದ್ರ ಯಾರು ಹೆಚ್ಚಾದ್ರು?
ಅಲ್ಲಿ ವಿಚಾರ ಮಾಡ.
ಹಾ.
ಒಟ್ಟ ಇವತ್ತು ನಿಮ್ಮ ಅವ್ಗ ಹದಿನೆಂಟು ಪುರಾಣದೊಳಗೆ ಬರ್ದಿಟ್ಟಾರ. ನಾ ಅನ್ನತ್ತಿಲ್ಲ, ಮತ್ತೆ ಪುರಾಣದಾಗ ಇದ್ದಿದ್ದ ಮಾತಾಡವನ.
ಏನತ್ತ?
ನಿಮ್ಮಂಗ ಮಂಡ ಮಾತಾಡೋದು ನನಗೆ ಬಾಯಾಗಿಲ್ಲ.
ಹಾ ಹಾ.
ಒಟ್ಟ ನೀವು ಒಂದು ಶಾಸ್ತ್ರ ಕೇಳ್ಬೇಕಾರ, ಒಂದು ಪುರಾಣ ಓದ್ಬೇಕಾರ, ಒಂದು ಏನೋ ಮಾತಾಡ್ಬೇಕಾರ, ನನ್ನ ಆದಿನಿಲ್ದ ಹೆಣ್ಣು ಮಕ್ಕಳಿಗೆ ಪುರಾಣ ಓದು ಅಧಿಕಾರ ಇಲ್ಲ ನಂಗ ಪುರಾಣದೊಳಗೆ ಬರ್ದಿಟ್ಟಾರ.
ಹೌದು. ಹೌದು.
ಮತ್ತೆ ಇದು ಹಂಗ?
ಇದ್ರ ಯಾರು ಹೆಚ್ಚಾದ್ರು?
ಮತ್ತು ಅಪ್ಪ ಹೆಚ್ಚು ಅವ್ವ ಹೆಚ್ಚು ನೋಡೋಣ.
ಹಾ ಹಾ.
ಭಾಳ ಸರ್ದೊಡಿಕಲ್ ಅಂದ್ರೆ ಭಾಳ ಶಾನ್ಯಾರದಾರ.
ಶಾಣ್ಯರ್ದಾರ್ಲ.
ಇದಕ್ಕೆ ಬಂದು ಒಟ್ಟ ಹೇಳಿದನ ಮಾಸ್ತರ್ ನಿನಗ, ಮುಂದಿನ ಸಂದಿಗೆ ನಾ ಏನು ಕೇಳ್ಯಾನ ಮೊದಲು ಅರ್ಥ ಮಾಡ್ಕೋ.
ಹೆಂಗ? ಹಾ ಹಾ.
ಅದಕ್ಕೆ ತಂದು ನೀ ಏನು ಹೇಳಿದಿ?
ಹಾ ಹಾ.
ಶಿವಪುರಾಣ ಭಾಗ ಒಂಬತ್ತಂದಿ ಅದ ಪುರಾಣದೊಳಗೆ ನಮ್ಮ ಅಪ್ಪಂದ ಹೆಚ್ಚು ಮಾಡಿ ಕೊಟ್ಟಿದ್ದೇನೆ.
ಹೌದು.
ಇದಕ್ಕೆ ಬಂದು ನಿನ್ನ ಯಾವ ಪುರಾಣ ತಗೊಂಡು ಬರ್ತಿ ತಗೊಂಡು ಬಾ.
ಬಾ.
ಅದಕ್ಕೆ ಬರ್ತೀವಾ?
ಒಟ್ಟ ಮುಂದಿನ ಸಂಧಿಗೆ ಕುಂತ ಮಂದಿ ಹೌದನ್ಬೇಕು.
ಹೌದು.
ಹಂಗ ನಿಮ್ಮ ಅವ್ವನ ಹೆಚ್ಚು ಮಾಡೋದಿತ್ತು ಮಾಡ.
ಇರ್ಲಿಕ್ಕಾರ
ಒಟ್ಟ ನಿಮ್ಮ ಅಪ್ಪನಕ್ಕಿಂತ ಹಿಂಗ ನಮ್ಮ ಅವ್ವ ಹೆಚ್ಚದಾಳಂತೇಳಿ ಪಾರ್ವತಿನರ ಹೆಚ್ಚು ಮಾಡ, ಲಕ್ಷ್ಮೀನರ ಹೆಚ್ಚು ಮಾಡ, ಸರಸ್ವತಿನರ ಹೆಚ್ಚು ಮಾಡ.
ಸರಸ್ವತಿನ ಹೆಚ್ಚು ಮಾಡ. ಹೌದು.
ಬೇಕಾದ್ರೆ
ಬೇಕಾದ್ರೆ ಎಷ್ಟು ಕೂಡಿದಂತ ದೈದೊಳಗೆ ನಮ್ಮ ಅಪ್ಪ ಪರಮಾತ್ಮ ಇತ್ರಾಗ ಹೆಚ್ಚದ ಅನ್ನೋಂಗ ನಾ ಪುರಾಣ ಕೊಟ್ಟೊಕ್ಕ ನೋಡಮ್ಮ.
ಹೌದು ಹೌದು.
ಒಟ್ಟ ಇಟ್ಟು ಅವ್ವನ ಬಳಗ ಕುಡಿಯತಿ, ಅವ್ವನ ಬಳಗದಕ್ಕಿಂತ ನಮ್ಮ ಪರಮಾತ್ಮ ಇತ್ರಾಗ ಹೆಚ್ಚು ನೇರವಾಗಿ ಹೋಗ ಮಾತ್.
ಹೌದು.
ಹಂಗ ನನ್ನ ಜೋಡ ಕುಸ್ತಿ ಹಿಡಿದಿತ್ತು ಹಿಡಿ.
ಇರ್ಲಿಕ್ಕಾರ
ಸುಮ್ಮ ಹಂಗ ನಾ ಹಿಂಗ ಮಾಡ್ತೇನಂದ್ರೆ ನಮಗೆ ನಡೆಯಂಗಿಲ್ಲ.
ಹಾ ಹಾ.
ನೋಡು ನೀನ ಇದು ಹುಡಿ ಕೆಲೆ ಅಂದ
ಅಂದು
ಏ ಮಾಸ್ತರ.
ಸರ್ದೋಡಿ ಕಲಾವಂತರ ಚಾನ್ಸ್ ಕೊಡೋಣ.
ಹಾ.
ಇದಕ್ಕೆ ಬಂದು ಏನೇನೋ ಮಾತಾಡ್ತಾರ, ಏನೇನೋ ಹಾಡ್ತಾರ ನೋಡಂತಮ್ಮ.
ಏನೇನು ಹಾಡ್ತಾರ? ಅದ್ಯಾ. ಹೌದು.
Halumatada creation YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಮಾನ ಇಲ್ಲಂತ ಸೋಗ ಮಾಡತಾಳ ಇಕ್ಕಿದಂತದರಾಡಿ.
ಇಲ್ಲಂತ ಸೋಗ ಮಾಡತಾಳ ಇಕ್ಕಿದ್ಯಾಂತದರಾಡೆ.
ಸಾಮಾನ ಇಲ್ಲಂತ ಸೋಗ ಮಾಡತಾಳ ಇಕ್ಕಿದ್ಯಂತದ ರಾಡಿ.
ಸ್ವಾಮನ ಇಲ್ಲಂತ ಸೋಗ ಮಾಡತಾಳ ಇಕ್ಕಿದೆ ಅಂತದರಾಡೆ.
ಗಂಡ ಹಾಡು ಹುಡುಗನ ಬೆನ್ನ ಹತ್ತಿ ಮಾನ ಕಳ್ಕೊಂಡಿ. ಗಂಡ ಹಾಡು ಮಾವನ ಬೆನ್ನ ಹತ್ತಿ ನೀ ಏನ ಪಡ್ಕೊಂಡಿ.
ಸ್ವಾಮನ ಇಲ್ಲ ಅಂತ ಸೋಗ ಮಾಡತಾಳ ಏಕಿದ್ಯಾಂತದರಾಡೆ. ಸ್ವಾಮನ ಇಲ್ಲ ಅಂತ ಸೋಗ ಮಾಡತಾಳ ಏಕಿದ್ಯಾಂತದರಾಡೆ. ಬಿಸಲಗುದರಿ ಬೆನ್ನತ್ತಿ ನೀನ ಬಳಕೊಂಡೆ. ಗಂಡಾಡು ಹುಡುಗನ ಬೆನ್ನ ಹತ್ತಿ ನೀನ ಬಳಕೊಂಡೆ.
ನಾಗೇಶಿ ನಾರಿ ನಾಚಿಕೆ ಇಲ್ಲದ ಹೋಗಬ್ಯಾಡ ಮಾತಾಡಿ. ಪಾರ್ವತಿ ಮಾಡಿದ ನಿನಗೇನ ಗೊತ್ತ ತಿಳ್ಕ್ವಾರ ಮನಿಗೇಡಿ. ನಾಗೇಶಿ ನಾರಿ ನಾಚಿಕೆ ಇಲ್ಲದ ಹೋಗಬ್ಯಾಡ ಮಾತಾಡಿ. ಪಾರ್ವತಿ ಮಾಡಿದ ನಿನಗೇನ ಗೊತ್ತ ತಿಳ್ಕ್ವಾರ ಮನಿಗೇಡಿ.
ತಿಳ್ಕ್ವಾರ ಮಾನಗೇಡೆ.
ಶಿವನ ಸಲುವಾಗಿ ನಿಮ್ಮ ಅವ್ವ ಘೋರ ತಪಸ ಮಾಡಿ.
ಹೋ
ಶಿವನ ಸಲುವಾಗಿ
ಶಿವನ ಸಲುವಾಗಿ ನಿಮ್ಮ ಅವ್ವ ಘೋರ ತಪಸ್ಸ ಮಾಡೇ.
ಶಿವನ ಸಲುವಾಗಿ ನಿಮ್ಮ ಅವ್ವ ಘೋರ ತಪಸ ಮಾಡಿ. ಹಾಕಿದ ಒಡವಿ ತಗದ ಇಟ್ಟ ಹುಟ್ಟಳ ನಾರ ಮಾಡಿ.
ನಾರ ಮಾಡೇ.
ಹಾಕಿದ ಒಡವಿ ತಗದ ಇಟ್ಟ ಹುಟ್ಟಳ ನಾರ ಮಾಡಿ.
ಏ ಸ್ವಾಮನ ಇಲ್ಲ ಅಂತ ಸೋಗ ಮಾಡತಾಳ ಏಕಿದೆ ಅಂತದರಾಡೆ. ಸ್ವಾಮನ ಇಲ್ಲ ಅಂತ ಸೋಗ ಮಾಡತಾಳ ಏಕಿದೆ ಅಂತದರಾಡೆ. ಬಿಸಲಗುದರಿ ಬೆನ್ನಾತಿ ನೀನ ಬಳಕೊಂಡೆ. ಗಂಡಾಡು ಹುಡುಗನ ಬೆನ್ನ ಹತ್ತಿ ನೀನ ಬಳಕೊಂಡೆ.
ಶಿವನೇ ಗಂಡ ಆಗ್ಬೇಕಂತ ಅಳತಿದ್ದಿ ದಿಕ್ಕೇಡಿ. ಎದರ ಸಲುವಾಗಿ ಅಳತಿದ್ದಿ ಹೇಳ ನಾನಾಗ ನೀ ಹಾಡಿ.
ಅಳತಿದ್ದೆ ಹೇಳ ನಾನಾಗನೇ ಆಡೆ.
ಶಿವನೇ ಗಂಡ ಆಗ್ಬೇಕಂತ ಅಳತಿದ್ದಿ ದಿಕ್ಕೇಡಿ.
ಹೋ
ಕೇಳಿ ಎದರ ಸಲುವಾಗಿ ಎಳತಿದ್ದಿ ಹೇಳ ನಾನಾಗ ನೀ ಹಾಡಿ.
ಹಾಡೆ.
ಬೆಂಕ್ಯಾಗ ನ್ಯಾತ ಬಿಸಿಲಾಗ ಭೇದ ತ್ರಾಸ ಮಾಡಿಕೊಂಡ್.
ಹೋ.